Hi hello friends, welcome to Shruthi Abhisingh YouTube channel. ಹಳ್ಳಿ ಪವರ್ ಸಖತ್ ಸೋನಿಯಾ ಎಂಬುದು ಜೀ ಪವರ್ ವಾಹಿನಿಯಲ್ಲಿ ಪ್ರಸಾರವಾಗುವ ಹಳ್ಳಿ ಪವರ್ ಎಂಬ ರಿಯಾಲಿಟಿ ಶೋ ಕಾರ್ಯಕ್ರಮದ ಭಾಗವಾಗಿದೆ. ಇದು ಯಾವುದೇ ಪ್ರತ್ಯೇಕ ಸಿನಿಮಾ ಅಲ್ಲ. ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ. ಕಾರ್ಯಕ್ರಮದ ಸ್ವರೂಪ: ಇದು ಒಂದು ರಿಯಾಲಿಟಿ ಶೋ ಆಗಿದ್ದು, ನಗರದ ಹುಡುಗಿಯರು ಹಳ್ಳಿಯ ಜೀವನಶೈಲಿ ಮತ್ತು ಸವಾಲುಗಳಿಗೆ ಹೇಗೆ ಹೊಂದಿಕೊಳ್ಳುತ್ತಾರೆ ಎಂಬುದನ್ನು ತೋರಿಸುತ್ತದೆ. ಸೋನಿಯಾ ಸಖತ್ ಸೋನಿಯಾ ಎಂದು ಕರೆಯಲ್ಪಡುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ಪರ್ಧಿಗಳಲ್ಲಿ ಒಬ್ಬರು. ಅವರು ಹಳ್ಳಿಯ ಸವಾಲುಗಳನ್ನು ಸ್ವೀಕರಿಸಿ ಸ್ಪರ್ಧಿಸಿದ್ದಾರೆ. ವಾಹಿನಿ: ಈ ಕಾರ್ಯಕ್ರಮವು ಜೀ ಪವರ್ ಮತ್ತು Zee five Kannada O T T ವೇದಿಕೆಯಲ್ಲಿ ಪ್ರಸಾರವಾಗುತ್ತದೆ. ನಿರೂಪಕರು ಅಕುಲ್ ಬಾಲಾಜಿ ಈ ಕಾರ್ಯಕ್ರಮವನ್ನು ನಿರೂಪಕರಾಗಿದ್ದಾರೆ. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಹಾಡಿಗೆ ಮನಮೋಹಕವಾಗಿದೆ. ಹಾಡು ಹಾಡಿ, ಡ್ಯಾನ್ಸ್ ಮಾಡಿ ಮನರಂಜಿಸಿದ ಸಖತ್ ಸೋನಿಯಾ. ತನ್ನ ಮೇಲೆ ಆಕ್ರೋಶ ಹೊರಹಾಕಿದ ದಿಯಾಳನ್ನು ಕೆಜಿಎಫ್ ಹಾಡಿಗೆ ಸಖತ್ ಮಾಸ್ ಆಗಿ ಹೆಜ್ಜೆ ಹಾಕಿದ ಸಖತ್ ಸೋನಿಯಾ. ಕೋಳಿಗಾಗಿ ಘಾಟಿ ಗಾನವಿ ಹಾಗೂ ಕಬ್ಬಿಗಾಗಿ ಸಖತ್ ಸೋನಿಯಾ ನಡುವೆ ತೀವ್ರವಾದ ಹೋರಾಟ ಹಳ್ಳಿ ಪವರ್ನಲ್ಲಿ. ವಾಡೆ ಮನೆಯ ರಾಣಿ ನಮ್ ಸಖತ್ ಸೋನಿಯಾ. ಹಳ್ಳಿ ಸವಾಲಿಗೆ ಸೈ ಅಂತಿದ್ದಾರೆ ಸೋನಿಯಾ ಹಳ್ಳಿ ಪವರ್. ಹಳ್ಳಿ ಲೈಫ್ ಬಗ್ಗೆ ಸೋನಿಯಾ ಜೋಸೆಫ್ ಜೊತೆ ಕ್ವಿಕ್ ಚಿಟ್ ಚಾಟ್. ತಾಯಿಗೋಸ್ಕರ ಭಯವನ್ನು ತೊರೆದು ಗೆಲುವಿನ ನಗೆ ಬೀರಿದ ಕವನ. ಮಲೆ ಮಾದಪ್ಪ ಹಾಡಿಗೆ ಹಳ್ಳಿ ಹುಡುಗಿಯರೊಟ್ಟಿಗೆ ಅದ್ಭುತವಾಗಿ ಕುಣಿದು ಭಕ್ತಿ ಪ್ರದರ್ಶಿಸಿದ ಸೋನಿಯಾ ಹಳ್ಳಿ ಪವರ್ನಲ್ಲಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಜಾದ ಸೆ ಜಾದ ವೀಡಿಯೋಕ್ಕೂ ಶೇರ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.